ನಮಸ್ತೆ ಎಲ್ಲರಿಗೂ, ಅಮ್ಮನ ಕೈ ರುಚಿ ಚಾನಲ್ಗೆ ಸ್ವಾಗತ. ಇವಾಗ ಚಳಿಗಾಲ, ಇವಾಗ ಫೆಬ್ರವರಿ ಮುಗಿಯೋವರೆಗೂ ಚಳಿಗಾಲ ಇರುತ್ತೆ. ಇವಾಗ ಬಿಸಿ ಬಿಸಿ ಇರೋ ತಿನ್ಬೇಕು ಅನಿಸ್ತಿದೆ ಮನೆಯಲ್ಲಿ. ಇದು ರಗಡ್ ಚಾಟ್ ಮಾಡೋದು ಹಿಂಗಂತ ನಾನು ತೋರಿಸ್ಕೊಡ್ತೀನಿ. ನೀವು ಮನೆಗೆ ಮಾಡ್ಕೊಂಡು ಮನೆ ತುಂಬ ಎಲ್ಲರೂ ತಿನ್ಬೋದು, ಚಿಕ್ಕವರಿಂದ ದೊಡ್ಡವರೆಗೂ ಎಲ್ಲರೂ ತುಂಬ ಇಷ್ಟಪಟ್ಟು ತಿಂತಾರೆ. ಮೊದಲಿಗೆ ನಾನು ಕುಕ್ಕರ್ ತೊಗೊಂಡಿದ್ದೀನಿ, ವೈಟ್ ಬಟಾಣಿ ತೊಗೊಂಡಿದ್ದೀನಿ. ರಾತ್ರಿ ನೆನೆಸ್ಕೊಂಡಿದ್ದೆ ನಾನು. ರಾತ್ರಿ ನೆನೆಸ್ಕೊಂಡು ಒಂದು ಕಾಲು ಕೆ ಜಿ ತೊಗೊಂಡಿದ್ದೀನಿ ನಾನು. ಅದ್ರ ಜೊತೆಗೆ ನಾಲ್ಕು ಆಲೂಗಡ್ಡೆ ತೊಗೊಂಡಿದ್ದೀನಿ. ಕುಕ್ಕರಲ್ಲಿ ಬೇಯಿಸ್ಕೋಬೇಕು. ಇದೆಲ್ಲ ಹಾಕ್ಕೊಂಡು ಒಂದು ಐದು ವಿಸಿಲ್ ಕೂಗಿಸ್ಕೋತೀನಿ. ಚೆನ್ನಾಗಿ ಬೇಯಬೇಕು ಅದು. ನೀರು ಹಾಕ್ಕೋತಾ ಇದ್ದೀನಿ. ಸ್ವಲ್ಪ ಉಪ್ಪು, ಸ್ವಲ್ಪ ಅರಿಶಿನ. ಐದು ವಿಸಿಲ್ ಕೂಗಿಸ್ಕೋತೀನಿ ನಾನು. ಚೆನ್ನಾಗಿ ಬೇಯಬೇಕು ಇದು. ನೋಡಿ ಇವಾಗ ಚೆನ್ನಾಗಿ ಬೇಯ್ದಿದೆ. ಒಂದು ಐದಾರು ವಿಸಿಲ್ ಕೂಗಿಸ್ಕೊಂಡಿದ್ದೀನಿ ನಾನು. ಚೆನ್ನಾಗಿ ಮ್ಯಾಶ್ ಮಾಡಬೇಕು. ಚೆನ್ನಾಗಿ ಇನ್ನೊಂದು ಸ್ವಲ್ಪ ಬೇಯಬೇಕು ಅದನ್ನು. ಆಲೂಗಡ್ಡೆ ಎಲ್ಲ ಬೇಯ್ದಿರೋದೆಲ್ಲ ಎತ್ತಿಕ್ಕೋತಿದ್ದೀನಿ ನಾನು. ಮ್ಯಾಶ್ ಮಾಡಬೇಕದು ಆಲೂಗಡ್ಡೆನ. ತುಂಬ ಸುಲಭವಾಗಿ ಮನೆಯಲ್ಲೇ ಮಾಡ್ಕೊಂಡು ತಿನ್ಬೋದು. ಹೊರಗಡೆ ಹೋಗಿ ತಿನ್ನೋ ಬದಲು ಮನೆಯಲ್ಲೇ ಮಾಡ್ಕೊಂಡು ಬಿಸಿ ಬಿಸಿ ಮಾಡ್ಕೊಂಡು ತಿನ್ಬೋದು. ನೋಡಿ ಆಲೂಗಡ್ಡೆ ಮ್ಯಾಶ್ ಮಾಡಿರೋದು ಒಂದು ಬಾಣಲಿಗೆ ಶಿಫ್ಟ್ ಮಾಡ್ಕೊಂಡು ನಾನು ಬೇಯಿಸ್ಕೊತಾ ಇದ್ದೀನಿ. ಮತ್ತೆ ಅದನ್ನು ಮ್ಯಾಶ್ ಮಾಡ್ಕೊಂಡು ನಾನು ಬಟಾಣಿ ಸಮೇತ ಮ್ಯಾಶ್ ಮಾಡ್ಕೊತಾ ಇದ್ದೀನಿ. ನೋಡಿ ಚೆನ್ನಾಗಿ ಮ್ಯಾಶ್ ಮಾಡ್ಕೋಬೇಕು. ಮೊದಲೇ ಬೇಯಿಸ್ಕೊಂಡಿದ್ದೀವಿ, ಇನ್ನೊಂದ್ಸಲ ಇದೆಲ್ಲ ಹಾಕೊಂಡು ಬೇಯಿಸ್ಕೊಳ್ಳೋಣ. ಧನಿಯಾ ಪುಡಿ ಅರ್ಧ ಸ್ಪೂನು, ಚಿಲ್ಲಿ ಪೌಡ್ರು ಅರ್ಧ ಸ್ಪೂನು, ಗರಂ ಮಸಾಲ ಒಂದು ಸ್ಪೂನು, ಜೀರಿಗೆ ಮಸಾಲ ಒಂದು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಮನೇಲಿ ಇದೆಲ್ಲ ಮನೆಯಲ್ಲೇ ಇರುವಂಥದ್ದು. ಬೇ ತುಂಬ ಬೇಗ ಆಗುತ್ತೆ, ತುಂಬ ಈಸಿನೂ ಇದು. ಹೊರಗಡೆ ಹೋಗಿ ತಿನ್ನೋಂಥದ್ದು ಏನಿಲ್ಲ. ತುಂಬ ಇಷ್ಟಪಟ್ಟು ತಿಂತಾರೆ, ಚಿಕ್ಕವರಿಂದ ದೊಡ್ಡವರವರೆಗೂ ಮನೆಯಲ್ಲೇ ಮಾಡ್ಕೊಂಡು ತಿನ್ಬೋದು. ಇವಾಗ ಬಿಸಿ ಬಿಸಿ ನೋಡಿ ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ, ಮ್ಯಾಶ್ ಆಗಿದೆ, ಇವಾಗ ರೆಡಿಯಾಗಿದೆ. ಇವಾಗ ಸರ್ವ್ ಮಾಡ್ಕೊಳ್ಳೋಣ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೀವು ಮನೆಗೆ ಟ್ರೈ ಮಾಡ್ಬೋದು. ನೋಡಿ ಕಾ ಸ್ವೀಟ್ ಪಾನಿ, ಖಾರ ಪಾನಿ ಎಲ್ಲ ನಾನು Panipuri ರೆಸಿಪಿಯೆಲ್ಲ ಹೇಗೆ ಮಾಡೋದಂತ ತೋರಿಸಿದ್ದೀನಿ. ನೀವು ಮನೆಗೆ ಮಾಡ್ಕೊಳ್ಳಿ. ಯಾರ್ಯಾರು ಹೊಸದಾಗಿ ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಆ ಬೆಲ್ ಐಕನ್ನ ಆಲ್ ಅಂತ ಪ್ರೆಸ್ ಮಾಡ್ಕೊಳ್ಳಿ. ನಾನು ಹಾಕೋ ಫಸ್ಟ್ ವಿಡಿಯೋ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ನೀವು ನೋಡ್ಬೋದು ಯಾವ್ಯಾವ ರೆಸಿಪಿಗಳು ಅಂತ ಹೇಳ್ಬಿಟ್ಟು. ನೋಡಿ sweet sweet pani, green chilli, green pani, ಆಮೇಲೆ ಈರುಳ್ಳಿ, ಕೊತ್ತಂಬರಿ ಸೊಪ್ಪೆಲ್ಲ ಹಾಕ್ತಾಯಿದ್ದೀನಿ. ತುಂಬ ಈಸಿಯಾಗಿ ಮನೆಯಲ್ಲೇ ಮಾಡ್ಕೊಂಡು ತಿನ್ಬೋದು, ಬಿಸಿ ಬಿಸಿ, ಹೊರಗಡೆ ಹೋಗಿ ತಿನ್ನೋ ಬದಲು. ನೀವು ಮನೆಗೆ ಹೇಗಿದೆ ಅಂತ ತಿಳಿಸಿ ಮಾಡ್ಕೊಂಡು ಕಮೆಂಟಲ್ಲಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ಆದಷ್ಟು ಫುಲ್ ವಿಡಿಯೋ ನೋಡಿ, ಗೊತ್ತಾಗುತ್ತೆ ಯಾವ ಥರ ಮಾಡೋದು ಅಂತ ಹೇಳ್ಬಿಟ್ಟು. ಒಂದು ಲೈಕ್ ಮಾಡಿ, ನಿಮ್ಮ ಮನೆಗೆ ಹೇಗಿದೆ ಅಂತ ತಿಳಿಸಿ ಮಾಡ್ಕೊಂಡು ಕಮೆಂಟಲ್ಲಿ.